ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್, ಒಂದು ಹತ್ತು ಕುಟುಂಬ ಸರ್.
ಆರು ಕುಟುಂಬ ಮನೆಯೊಳಗೆ ನೀರು ಬರ್ತಿತ್ತ?
ಸರ್, ಹೌದು ಸರ್, ನೀರು ಬಂದಿದೆ ಸರ್. ನಮ್ಗೆ ವರ್ಷ ವರ್ಷ ಇದೇ ಪ್ರಾಬ್ಲಮ್ ಸರ್. ನಮಗೆ ತುಂಬ ತೊಂದರೆ ಬದುಕಕ್ಕೆ ಐತಲ್ಲ ಸರ್. ಸರ್, ನಮ್ಗೊಂದು ಶಾಶ್ವತ ಪರಿಹಾರ ಮಾಡೋದಾದ್ರೆ ಒಂದು ವ್ಯವಸ್ಥೆ ಮಾಡಿ ಸರ್. ಇಲ್ಲ ಅಂದ್ರೆ ನಾವು ಅಲ್ಲೇ ಏನೋ ಮಾಡ್ಕೊತೀವಿ ನಾವು ಸರ್.
ಆ ಮನೆ ಕುಸ್ದೋಯ್ತಾ?
ಎಲ್ಲ ಕುಸ್ತಿದೆ ಸರ್. ನಲವತ್ತು ವರ್ಷದಿಂದ ಗೋಗ ಐತವ್ರಿ ಸರ್. ಯಾರು ಇದನ್ನ ಮುನ್ಸು ತಕೊಂಡು ಮಾಡ್ಕೊಳಕ್ ಯಾರು ಬರ್ತಾ ಇಲ್ಲ.
ನೀವು ಬರೋ ತನಕ ಯಾರು ಬರಲ್ಲ ಸರ್.
ನಮ್ಗೆ ಏನು ಗೊತ್ತಾ ಸರ್, ಬೇರೆ ಕಡೆ ಎಲ್ಲಾರ ಆಗಲಿ ಒಂದು ವ್ಯವಸ್ಥೆ ಮಾಡ್ಕೊಡಿ.
ಆದ್ರೆ ಇದು ಎರಡನೇ ಸರಿ ಆಗಿರೋದಲ್ಲ, ಎರಡ್
ಮೂರನೇ
ಹೌದು ಹೌದು ಸರ್, ಹೌದು
ಸಾವಿರದ ಹತ್ತೊಂಬತ್ತರಲ್ಲಿ ಒಂದ್ಸರಿ ಆಗಿತ್ತು.
ಸಲ ಮೂರನೇ ಸಲ
ಹೌದು ಸರ್. ಮೊದಲನೇ ಒಂದ್ಸರಿ ಬಂದಿರಲಿಲ್ಲ ಸರ್.
ಸ್ವಲ್ಪ ಲೇಡೀಸ್ ಬರ್ಲಿ, ಸ್ವಲ್ಪ ಅವರು
ಮೂರನೇ ಸಲ.
ಮುಂದೆ ಬನ್ನಿ.
ಇದೇ ತರ ಪದೇ ಪದೇ ಒಂದು ಪೆನ್
ಮಾತು ಬರಲ್ಲ ನಮಗೆ.
ಬಸವನಪುರದಲ್ಲಿ
ಗುಡ್ಡ ಇದೆಯಲ್ಲ ಸರ್, ಗುಡ್ಡ ಹಿಂಭಾಗ ಇದೆ ಸರ್.
ಸರ್ಕಾರಿ ಸರ್ಕಾರಿ ಇದೆ ಸರ್. ಅದೇ ಬಸವನಪುರದಲ್ಲಿ ಭೂಮಿ ಪೂಜೆ ಮಾಡಿ ಅಲ್ಲ, ಈಗ ಹೇಳಿದೀನಿ, ಅದೀಗೇನ್ ವೆಕೇಟ್ ಆಗುತ್ತೆ, ಕೋರ್ಟ್ ಕೇಸ್ ಏನಿದೆ ವೆಕೇಟ್ ಆಗುತ್ತೆ.
ಅಲ್ಲಿ ಒಂದು ವ್ಯವಸ್ಥೆ ಮಾಡಿ
ಇನ್ನೊಂದ್ ಸ್ವಲ್ಪ ಜಾಗ ತಗೊಂಡು ಎಲ್ಲರೂ ಒಟ್ಟಿಗೆ ಮಾಡ್ಬೇಕಾಗುತ್ತೆ. ಸೊ ಇವಾಗ ನಿಮ್ಗೆ ಏನ್ ತೊಂದರೆ ಇಲ್ವಾ? ಈಗ ಇಲ್ಲೆಲ್ಲ ಫೆಸಿಲಿಟೀಸ್ ಕೊಟ್ಟಿದಾರ?
ಸರ್. ತೊಂದರೆ ಸರ್, ಬಹಳ ತೊಂದರೆ ಸರ್.
ಎಲ್ಲ ಕೊಡ್ತಾರೆ.
ಇಲ್ಲಿ ಗಂಜಿ ಕೇಂದ್ರ
ಅಲ್ಲಲ್ಲ, ಈಗ ಶಾ- ಶಾಶ್ವತ ಪರಿಹಾರ ಬಿಟ್ಬಿಡಿ, ಈಗ ಸದ್ಯಕ್ಕೆ ಇಲ್ಲಿ ಗಂಜಿ ಕೇಂದ್ರದಲ್ಲಿ ಏನ್ ತೊಂದರೆ ಇಲ್ಲ ತಾನೆ?
ಏನ್ ತೊಂದರೆ ಇಲ್ಲ ಸರ್, ಏನ್ ತೊಂದರೆ ಇಲ್ಲ ಸರ್.
ಎಲ್ಲ ಸರಿ ಇದೆ ತಾನೆ? ಮನೆ ಎಷ್ಟು ಜನಕ್ಕೆ ಹಾನಿಯಾಗಿದೆ ಇಲ್ಲಿ?
ಸರ್, ನಮ್ಗೆ ಸರ್ ನಮ್ಗೆ
ಲಿಸ್ಟ್ ಇದೆ ನೋಡಿ ಸರ್, ಯಾರ ಮನೆ
ಹಾನಿ ಆಗಿದೆ ಸರ್.
ನೀರ್ ಬರಕ್ಕಿಂತ ಮುಂಚೆನೆ ಎವ್ಯಾಕ್ಯುಯೇಟ್ ಮಾಡಿರ್ತಾನೆ, ನಿಮ್ನ ತೆರವುಗೊಳಿಸಿದ್ರೆ ತಾನೆ? ಸೊ ಸಾಮಾನುಗಳಿಗೆಲ್ಲ ಏನೂ ಇದಾಗಿಲ್ಲ.
ಸರ್, ಹೋದ್ ಸಲ ಎಲ್ಲ ಆಗಿದೆ, ಸಾಮಾನುಗಳೆಲ್ಲ ಹೋಗಿದೆ ಸರ್.
ಇಲ್ಲ ಸರ್,
ಹೋದ್ ಸರಿ ಆಗಿದೆ, ಬಟ್ ಈ ಸರಿ ಏನಾಗಿಲ್ಲ ಅಲ್ಲ.
ಎಷ್ಟೊತ್ತೇನಾಗಿಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿದ್ದಲ್ಲ ನಾನು, ಇಲ್ಲ ಸರ್. ಅದು ಇವ್ರು ಹೇಳ್ದಾಗೆ ಪರ್ಮನೆಂಟ್ ಆಗಿ ಶಿಫ್ಟ್ ಮಾಡಿಸ್ಬೇಕು, ಮಾಡ್ಸೋಣ. ಸೊ ಆಯ್ತು, ಅದಕ್ಕೆ ನೋಡೋಣ. ಈಗ ಮಳೆಗೆ ಇದು ಅದು ಇಲ್ಲಿಂದನೇ ಪ್ರಾಸೆಸ್ ಶುರು ಮಾಡ್ತೀವಿ, ನೋಡೋಣ, ಬೇಗ ಬೇಗ ಶಿಫ್ಟ್ ಮಾಡಿಸ್ಕೊಳ್ಳೋಣ. ಬಟ್ ಈಗ ಸದ್ಯಕ್ಕೆ ಏನೋ ಏನು ತೊಂದರೆ ಇದ್ರೆ ಹೇಳಿ.
ಅದೇ ಸರ್, ಈ ತೊಂದರೆ ನಮ್ಗೆ ಅಷ್ಟೇ ಇನ್ನೇನಿಲ್ಲ.
ಆಯ್ತು, ಹೊಸದಾಗಿ ನಿವೇಶನಗಳು ಮಾಡಿಸ್ಕೊಳ್ಳೋಣ ಮಾಡಿ. ಮತ್ತೆ ಒಮ್ಮೆ ಆ, ಯಾವಾಗ ಯಾವಾಗ ನೀರ್ ಲೆವೆಲ್ ಈಗ ಪ್ರತಿ ಲಾಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತು ಇದೇ ಬೀದಿಲಿ ಆಗಿತ್ತು.
ಸರ್, ಪ್ರತಿ ವರ್ಷ ಇದು ಹೇಳ್ತಾರೆ ಸರ್.
ಇವತ್ತು ನಲ್ವತ್ತ ನಲ್ವತ್ತಾರು.
ಸುಮಾರ ನೀರು ಇರ್ಬೇಕಲ್ಲ ಅಲ್ಲಿ ಇನ್ನೇನು.
ಇಲ್ಲಿ ಮತ್ತೆ ಎಸ್ ಟಿ ಕಾಲೋನಿ
ಹಾ, ಹೌದು ಸರ್, ಅಲ್ಲಿ.
ಬೇರೆಯವ್ರ
ಬಂದ್ರೆ.
ಅದೇನ ಹೇಳೋದು ಸ್ವಲ್ಪ ಬೇರೆಯವರು ಇರಪ್ಪ
ಮಾತ್ರ ಸರ್, ಒಂದ್ ನಿಮಿಷ ಸರ್. ಈಗ ಇದು ಪ್ರಾಬ್ಲಮ್ ಒಂದ್ ಕಡೆ ಆದಾಗ ರೈತರ ಜಮೀನುಗಳೆಲ್ಲ ಹಳ್ಳ ಒಂದ್ ಕಡೆ ಮತ್ತೆ ಮಳ್ಳೆಲ್ಲ ಮಳ್ಳು ಬಿಟ್ಟಾಗ ಅದನ್ನ ತಕ್ಕಳಕ್ಕೆ ಯಾರೂ ಅವಕಾಶ ಕೊಡಲಿಲ್ಲ ಸರ್ ನಮಗೆ. ಮ ಇದು ಭೂಗಣಿ ಇಲಾಖೆಯವ್ರು ಬಂದರು, ಅವ್ರು ಬಂದು ನೋಡ್ಬಿಟ್ಟು ಮಳ್ಕೊಂಡಾಗಿ ನಾವು ತಕ್ಕತ್ತೀವಿ ಅಂತಂದ್ರು. ಎಲ್ಲ ಒಂದ್ ಕಡೆ ಗುಡ್ಡ ಹಾಕಿದ್ರು ಸರ್. ಕೊನೆಗೆ ಅವರು ಇನ್ನೂರು ಮುನ್ನೂರು ರೂಪಾಯಿ ಕೇಳಿದ್ರು. ನಾವು ಮಾಡಿರೋ ಕೂಲಿನೂ ಕೊಚ್ಚಕ್ಕಲ್ವಲ್ಲ, ನೀವು ಅಷ್ಟೇ ತಕ್ಕಂದ್ರೆ ಅಂದಾಗ ಎಲ್ಲ ಗುಡ್ಡೆಗಳು ಅಲ್ಲೇ ಉಳ್ಕೊತು ಸರ್. ಪ್ರತಿ ಸರಿ ನಮ್ಗೆ ಆ ಥರದ ತೊಂದರೆ ಆಗುತ್ತೆ ಸರ್. ಏನೋ ಒಂದು ವ್ಯವಸ್ಥೆ ಮಾಡಿ ಮಳೆ ತಕೊಂಡು ನಾವು ಉಪಯೋಗಿಸ್ಕೊಳ್ಳೋಕ್ಕಾಗೋ ಅನುಕೂಲ ಆಗುತ್ತೆ.
ಜಮೀನ ಕೊಡ್ದು ಬಿಡ್ತದಲ್ಲ.
ಆಮೇಲೆ ಸರ್, ಚಾನಲ್ ಈ ಸಲ ಹೊಸದಾಗಿ ಅಮೌಂಟ್ ಕೊಟ್ಟಿದ್ದಾರೆ ಸರ್, ಅದು ಕೆಲಸ ಮಾಡಿದ್ದಾರೆ ಸರ್. ಅದೆಲ್ಲ ನೀರು ಬಂದು ಆ, ಹಳ್ಳ ಮಾಡಿ ಮಣ್ಣೆಲ್ಲ ಕೊಚ್ಕೊಂಡು ಹೊಂಟೋಗಿದೆ. ಕೆಲಸ ಕೆಲಸ ಚೆನ್ನಾಗಿದೆ ಸರ್. ಮರಳು ಮಣ್ಣು ಹಾಕಿರಲ್ಲ ಸರ್ ಒತ್ತುಗೋಡೆ, ಅದೆಲ್ಲ ಹೊರ್ಟೋಗಿದೆ ಸರ್ ನೋಡಿ.
ಮತ್ತೆ ಜಮೀನು
ಇಲ್ಲ ಸರ್, ಇದು ರಾಮಪುರ
ರಾಂಪುರ ನಾಲೆ ಸರ್ ಇದು. ಇಲ್ಲಿ
ಕೆಲಸ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ ಸರ್, ಏನು ತೊಂದರೆ ಏನಿಲ್ಲ ಸರ್. ಬಟ್
ಏನ್ ಮಾಡ್ಬೇಕು? ಅದು ಮಣ್ಣು ತೆಗಿಬೇಕದೆಲ್ಲ.
ಮಣ್ಣು ಪ- ಪಕ್ಕಕ್ಕೆ ಬಿಟ್ಬಿಡೋಗಿದೆ ಸರ್ ಅದು.
ಗೋಡೆ ಮಣ್ಣೆಲ್ಲ ಪ್ರವಾಹದಲ್ಲಿ ಕೊಚ್ಚಿ ಹೊಟ್ಟೋಗೋದು ಸರ್, ಚಾನಲ್ ಏರಿ.
ಇನ್ನೊಂದ್ಸರಿ ಮಾಡ್ಬೇಕಾದ್ರೆ
ಅಂದ್ರೆ ವಾಲ್ ವಾಲ್ ಮಾಡಂಗಿಲ್ಲ ಸರ್. ಅದಕ್ಕೆ ಸೈಡ್ಗೆ ಗ್ರಿಪ್ ಆಗಿ
ಸರ್ ನೋಡಿ ಸರ್, ಈ ಥರ ಆಗಿದೆ
ಫೋಟೋ ವಿಡಿಯೋ ಅನ್ಕೊಂಡು ವರ್ಕ್ ಇದೆ ಪಕ್ಕದಲ್ಲಿ ಇದೆಲ್ಲ
ಇವು ಫೋಟೋ ಸರ್. ಆ, ಮಣ್ಣೆಲ್ಲ ಹೊಟ್ಟೋಗ್ಬಿಟ್ಟಿದೆ ಸರ್. ಈಗ ಅದೆಲ್ಲ ಮಣ್ಣೆಲ್ಲ
ಗ್ರಾವಲ್ ಹಾಕಿ ಅದಕ್ಕೆ ಸಪೋರ್ಟ್
ಗ್ರಾವಲ್ ಪ್ಯಾಕ್
ಸೊ ಇದಕ್ಕೆ ಸಪೋರ್ಟ್, ಕೆನಾಲ್ ಸಪೋರ್ಟ್
ಮಣ್ಣು ಹಾಕಿ ರಸ್ತೆ
ಕೊರೆದು ಬಿಟ್ಟದಲ್ಲ ಸರ್.
ಅದಕ್ಕೂ ಪ್ರಪೋಸಲ್
ಅಲ್ಲಿಗೆ ಇವ್ರು ಹೋಗಲ್ಲ, ಅವರು ಇವ್ರನ್ನ ಕರ್ಕೊಂಡು ಇವ್ರದ್ದು ಇದು ಈ ಪ್ರಾಬ್ಲಮ್. ಈಗ ಆಲ್ರೆಡಿ ಅಲ್ಲಿ ಫೌಂಡೇಶನ್ ಆಗಿ ಮನೆ
ಈಗ ಅದಕ್ಕೆ ಕೊಡಿ.
ಅಲ್ಲಮ್ಮ, ಈಗ ನಿಮ್ಮ ಸೊಸೆ ಹೆಸರಿಗಾಗಿದೆ, ಅವರೇ ಬಂದು ಕೊಟ್ಟಬೇಕು. ದುಡ್ಡು ಕೂಡ ಅವ್ರ ಹೆಸರಿಗೆ ಬರುತ್ತೆ, ನಿಮ್ಮ ಹೆಸರಿಗೆ ಬರಲ್ಲ.
ಈಗ ಸರ್ ಚೇಂಜ್ ಆಗಲ್ಲ ಸರ್.
ನಿಮ್ಮವ್ರೆ ಮಂಜೂರಾಗಿದೆ.
ಸಪರೇಟ್ ಇದೆ ಸರ್ ಇವ್ರಿಗೆ ರೇಷನ್ ಕಾರ್ಡು.
ಸೊಸೆ ಊರ್ ಬಿಟ್ಟು ಹೊರ್ಟೋಗಿದ್ದಾರೆ, ಅರ್ಧ ಫೌಂಡೇಶನ್ ಆಗಿ ಬಿಟ್ಟಿದ್ದಾರೆ. ಮುಂದಿನ ಇವ್ರಿಗೆ ಶಿಫ್ಟ್ ಮಾಡ್ಸಕ್ಕಾಗಲ್ಲ.
ಸ್ಟ್ರೋಕ್ ಆಗಿದೆ ಸರ್ ಅವ್ನಿಗೆ.
ಕುಮಾರ್ಗೆ ಹೇಳ್ತೀನಿ, ಕುಮಾರ್ ಇಲ್ಲೇ ಇರ್ಬೇಕು.
ಸ್ವಲ್ಪ ಬರ್ದು
ಕುಮಾರ್ಗೆ ಹೇಳಿ.
ಸಾಕು ಸರ್, ಸಾಕು ಸರ್. ಅಲ್ಲಿ ಅಲ್ಲಿ ಹೋಗ್ಬೇಡಿ ಸರ್. ಅಲ್ಲೊಂದು ಮನೆ ಇತ್ತು ಸರ್, ಅದೊಂದು ಮನೆ.
ಸರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ.
ಸರ್, ಇನ್ನೊಂದು ಸಮಸ್ಯೆ ಅಂದ್ರೆ ಸರ್, ನಮ್ಮೂರು ಪಕ್ಕದಲ್ಲಿ ಹಳ್ಳ ಸರ್. ಇದು ಹಳ್ಳ ಇರೋದ್ರಿಂದ ಡ್ರೈನೇಜ್ ಏನಾದ್ರು ಹೈಟ್ ಮಾಡ್ತೀವಿ ಹಿಂಭಾಗ ಅಂತಂದಾಗ ಮನೆ ನೀರು ವಾಪಸ್ ಬರಲ್ಲ ಸರ್.
ವಾಪಸ್ ಬರಲ್ಲ.
ಡ್ರೈನೇಜ್ ನೀರೇ ಮನೆಗೆ ಹೋಗ್ತದೆ. ಇವ್ರು ಹೈಟ್ ಮಾಡಿ ಹೈಟ್ ಮಾಡಿ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ಸರ್, ಅಲ್ಲಿ ಯಾರೇ ಕೆಲಸ
ಊರೇ ಎಕ್ಸ್ಚೇಂಜ್ ಮಾಡ್ತಾರೆ. ಪೂರ್ತಿ ಪೂರ್ತಿ ಊರಿಂದ ಹೊರಗಡೆ ಯಾರು ಹೋಗಕ್ಕಾಗಲ್ಲ ಒಂದೇ ರಾತ್ರಿ ಬಂತು ಅಂದ್ರೆ.
ಬಂದ್ಬಿಡ್ತದೆ.
ವಾಪಸ್ ಎಲ್ಲ ಈ ಕಡೆ ಬಂದು
ಇವರು ಮಟ್ಟ ಇರೋದ್ರಿಂದ ಎಲ್ಲೂ ನಾವು ಅಲ್ಲ, ಅದು ಹೇಳ್ತೀರಲ್ಲ, ಅದಕ್ಕೆ ಸಾಹೇಬ್ರಿಗೆ ಹೇಳ್ದು.
ಈಗ ಈ ಕಟ್ಟ ಬೇಡ ಬಿಡು ಮಾದಪ್ಪ, ಸ್ಥಳಾಂತರ ನೋ ನೋ ಈಗ ಅವಶ್ಯಕತೆ ಇಲ್ಲ ಅದು. ಈಗ ಮನಪಣ ಇನ್ವೆಸ್ಟ್ ಮಾಡೋದ್ ಬೇಡ, ಸ್ಥಳಾಂತರ ಮಾಡ್ಬಿಡ್ಲಿ ಬಿಡು. ಸುಮ್ನೆ ಹಾಕಿದ್ರು ಮತ್ತೆ ಒಳಬಕ್ ತುಂಬ್ತಾ.
ಅವಾಗ ಶಿಫ್ಟ್ ಆಗಿರೋದು. ಏನೋ ತೊಂದರೆ ಇದ್ರೆ ಹೇಳಿ. ಒಟ್ಟು ಎಷ್ಟು ಮನೆಗಳು ಬಂದಿವೆ ಇಲ್ಲಿ? ಎಪ್ಪತ್ತೆರಡು ಕುಟುಂಬಗಳ. ಎಲ್ಲಿ
ಅದಕ್ಕೆ ಇದೊಂದು ಆ, ಪೂರೈಸ್ಕೊಡ್ಬೇಕು. ಜೊತೆಗೆ ಇತರ ಸಾಮಾನ್ಯ ವರ್ಗದವ್ರು ಏನಿದ್ದಾರೆ ಅದು ನೂರ ಇಪ್ಪತ್ತೆರಡು ಬಾರಿ ಎರಡು ನೂರ ಇಪ್ಪತ್ತೆರಡರಲ್ಲಿ ಹನ್ನೆರಡು ಎಕರೆ ಹನ್ನೆರಡು ಎಕರೆ ಇದೆ ಸರ್. ಅದರಲ್ಲಿ ಎರಡು ಎಕರೆ ಸ್ಮಶಾನಕ್ಕೆ ಮಂಜೂರಾಗಿದೆ ಉಳುಮ ಅನ್ನುವಂಥದ್ದು. ಇನ್ನು ಹತ್ತು ಎಕರೆ ಅದು. ಇನ್ನು ನಲವತ್ತೈದು ಸರ್ವೆ ನಂಬರ್ನಲ್ಲಿ ನಾಲ್ಕು ಎಕರೆ ಮೂವತ್ತಾರು ಕುಂಟೆ ಇದೆ ಸರ್. ಅಂದ್ರೆ ಐದು ಎಕರೆ, ಐದು ಪ್ಲಸ್ ಹತ್ತು ಹದಿನೈದು ಎಕರೆನ ನೀವು ಮಾಡಿದ್ರೆ ಎಲ್ಲೆಲ್ಲಿ ಪುನರ್ವಸತಿ ಕಲ್ಪಿಸಕ್ಕೆ ಅವ್ರು ಎಲ್ಲಿ ಈಗ ನಾವು ಸಾಹೇಬ್ರ ಜೊತೆ ವಿಸಿಟ್ ಮಾಡೋದಲ್ಲ ಸರ್, ಈಗ ಅಲ್ಲಿ ಆ ಪ್ಲೇಸ್ನವ್ರನ್ನ ಫಸ್ಟ್ ಪ್ರಿಯಾರಿಟಿ ಪ್ರಕಾರ ಅವ್ರಿಗೆ ಕೊಟ್ಟು ಇನ್ ಡ್ಯಾಮೇಜಸ್ ಎಲ್ಲ ಅಂತ ಅದನ್ನ ಮಾಡ್ಬೋದು. ಅದು ಗೌರ್ಮೆಂಟ್ ಲ್ಯಾಂಡ್ ಸರ್. ಆ ಗೌರ್ಮೆಂಟ್ ಲ್ಯಾಂಡನ್ನ ಸಾಮಾನ್ಯ ವರ್ಗದವರು, ಈ ಥರ ಎಸ್ ಟಿ ಇವರು ಮತ್ತೆ ಬಿ ಸಿ ಎಮ್ ಎನವರು ಇವ್ರಿಗೆಲ್ರಿಗೂ ವಿತರಣೆ ಮಾಡಬೇಕು. ಈಗ ನಮ್ಗೇನಂದ್ರೆ ನಾವು ಅವ್ರ ಜೊತೆಗೆ ಇರೋದಿಲ್ಲ ಅಂತಲ್ಲ, ಆರು ಎಕರೆಗೆ ಆಲ್ರೆಡಿ ನಾವು ಪರ್ಚೇಸ್ ಮಾಡ್ಬಿಟ್ಟಿದ್ದೀವಿ. ನಮ್ಮ ಸ್ವಂತ ಹಣ ಸಾಹೇಬರು ಕೊಟ್ಟದ್ದು ಮತ್ತೆ ಸರ್ಕಾರ ಕೊಟ್ಟದ್ದು ಎಲ್ಲ ಸೇರಿ ಖರೀದಿ ಮಾಡಿದ್ದೀವಿ. ಅದ್ರ ಜೊತೆಗೆ ಎರಡು ಎಕರೆ ಆದ್ರೆ ಒಂದು ಜನಾಂಗ ಅಲ್ಲಿ ಒಂದ್ ಕಡೆ ಹೊಟ್ಟೈತದೆ.
ನೀವು ಎರಡು ಎಕರೆ ಹೋಗಿ
ಇನ್ನು ಇತರ ನಾಯಕರು ಮತ್ತೆ ಲಿಂಗಾಯತ್ಸು, ಬ್ರಾಹ್ಮಿನ್ಸು ಅಥವಾ ಬಿ ಸಿ ಎಮ್ ಎ ಕುರುಬಾಸು ಎಲ್ಲರೂ
ಸರಿ ಆಯ್ತು, ಸೋಮಸುಂದರ ಗೊತ್ತಾಯ್ತು. ಈಗ ನೀವು ಆ ಓನರ್ ಹತ್ರ ಮಾತಾಡಿ ಎಷ್ಟು ಹೇಳ್ತಾರೆ
ಈಗ ನಮ್ ಜನಗಳಿಗೆ ಸರ್ ಅವನು ರೇಟ್ ಬರ್ತಾ ಇಲ್ಲ ಸರ್. ರೇಟ್ ಕೊಡಕ್ ನಾವು ರೆಡಿ ಇದೀವಿ.
ರೇಟ್ ಕೂಡ ಮಾತಾಡಂತ ಹೇಳಿ
ತೋಟ ಮಾಡ್ಕೊಂಡಿದ್ದಾರೆ ಸರ್, ಹ್ಯಾಂಡಿಕ್ಯಾಪ್ ಇದ್ದಾರೆ. ಮತ್ತಿನ
ಫಸ್ಟ್ ನಮ್ಗ ನಾವು ಮಾಡ್ತಾರೆ.
ವೆಹಿಕಲ್ ಇಲ್ಸಲ್ಲ ಸರ್.
ಮಾತಾಡಿ ಎಷ್ಟು ಕೇಳ್ತಾರೆ ಅಂತ
ತೋ- ತೋ- ತೋಟ ಅಂದ್ರೆ ಸರ್ ಅವನು ಇಪ್ಪತ್ತು ಕುಂಟೆ ತೋಟ ಮಾತ್ರ ಫ್ರಂಟು ತೋಟ ಕಾಣಂಗೆ ಇಪ್ಪತ್ತು ಕುಂಟೆಗೆ ಹಾಕವನೆ. ಅವ್ನು ಆಗ್ಲೇ ಹಾಕೋದ್ ಉದ್ದೇಶ ಅಂತ ಅಂದ್ರೆ ನಾವು ನೈಂಟಿ ಫೋರ್ ಅಲ್ಲಿ ಯಾವಾಗ ಖರೀದಿ ಮಾಡಿ ವ್ಯಾಪಾರನೂ ಮಾಡಿದ್ವು, ಅವನಿಗೂ ಅವನಿಗೂ ಅಡ್ವಾನ್ಸ್ ಕೊಟ್ಟು ಆಮೇಲೆ ಏನಾಯ್ತು, ಈ ನಮ್ ಜನರುವೆ ಸಾಕಲ್ಲ ನಮ್ಗೆ ಇಷ್ಟೇ ಅಂತ ಅಂದ್ಬಿಟ್ಟು ಇವರು ನಿರಾಕರಿಸಿದ್ರು. ಆಗೇನ್ ಮಾಡ್ದು, ಅದ್ ಎರಡು ಎಕರೆ ಬಿಟ್ಟು ಇನ್ನು ಆರು ಎಕರೆಗೆ ನಾವು ಅಡ್ವಾನ್ಸ್ ಕೊಟ್ಟು ಅದು ತಪ್ಪಾಯ್ತು. ಈಗ ಅವನೇನ್ ಮಾಡ್ದ, ಇಪ್ಪತ್ತು ಕುಂಟೆ ಅಷ್ಟಕ್ಕೆ ತೋಟ ಮಾಡ್ಬಿಟ್ಟ. ಇನ್ನು ಹಿಂದ್ಗಡೆ ಎರಡು ಎಕರೆ ಹಂಗೆ ಇದೆ ಸರ್, ಎರಡು ಎಕರೆ
ಅದನ್ನು ಪ್ರಾಸೆಸ್ ಮಾಡ್ತಾ ಇದ್ದೀವಿ. ನೋಡಿ ಮಾತಾಡಿ, ಅವ್ರು ಎಷ್ಟು ಹೇಳ್ತಾರೆ, ಏನ್ ಎಕ್ಸ್ಪೆಕ್ಟೇಷನ್ ಇದೆ ಕೇಳಿ. ಸರ್ಕಾರಕ್ಕೆ ಎಷ್ಟು ಕೊಡೋಕ್ಕಾಗುತ್ತೆ ಕೊಡಿ,
ನಾವು ಕೊಡ್ತೀವಿ ಸರ್.
ಬಟ್ ರೀಸನಬಲ್ ಆಗಿರುತ್ತೆ ಅದನ್ನ ನೋಡಿ. ಅದಾದ್ಮೇಲೆ ಸರ್ವೆ ನಂಬರ್ ನೂರ ಇಪ್ಪತ್ತೆರಡು
ಅದು ಸರ್ವೆ ಆಗಿದೆ ಸರ್. ಸರ್ವೆ ಆಗಿದೆ, ಹತ್ತು ಎಕರೆ ಇದೆ ಸರ್. ಅದನ್ನ ಇಮಿಡಿಯೇಟ್ ರಿಸರ್ವ್ ಇಮಿಡಿಯೇಟ್ ರಿಸರ್ವ್.
ಅದನ್ನ ತಗೋಬೇಕಾಗುತ್ತೆ. ಇನ್ನೊಂದು ಯಾವ್ದಾದ್ರು ನಾಲ್ಕು ಎಕರೆ ಹೇಳಿದ್ರೆ,
ಅಲ್ಲ,
ಬಟ್ ಮನೆ ಏನಾದ್ರು ಹಾನಿ ಆಗಿದ್ರು, ಮಳೆ ಬಿದ್ದು ಬಿದ್ದಿದ್ರು ಆ ಥರದ್ದು ನೋಡ್ಕೊಂಡು ಕೊಡಿಸಿ. ಆಮೇಲೆ ಅವ್ರನ್ನ ಮೊದಲೇ ಎವ್ಯಾಕ್ಯುಯೇಟ್ ಮಾಡಿಸಿ.
ಹೇಳ್ದಾಗೆ ಅವ್ರ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ಗೆ ಏನಾದ್ರು ಪರಿಹಾರ ಯಾಕಂದ್ರೆ ಇವ್ಯಾಕ್ಯುಯೇಟ್ ಮಾಡೋದ್ರೆ ಅವ್ರ ದಿನ ಕೆಲಸಕ್ಕೆ ಹೋಗಕ್ ಆಗೋದಿಲ್ಲ, ಅವ್ರಿಗೆ ದಿನದ ಕೂಲಿ ದಿನದ ಅದು ಕಷ್ಟ ಇದೆ. ಅದಕ್ಕೇನು ಪರಿಹಾರ ಕೊಡ್ತಾರೆ?
ಆಕ್ಚುಲಿ ಸರ್, ನಮ್ಮ ಕಾಲೋನಿಲಿ ಇರ್ತಕ್ಕಂಥವ್ರು ಬಡವರು, ನಮ್ಮ ಕಾಲೋನಿಯವ್ರಿಗೆ ಅನುಕೂಲ ಆಗ್ಲಿ ಸರ್. ಅವ್ರು ಮೂವತ್ತು ಜನಕ್ಕೆ ಕೊಡೋದೇನು ಬೇಡಿ, ಎಲ್ಲ ನಿರ್ಗತಿಕರೇ. ಅವ್ರಿಗೆ ಒಂದ್ ಕುಂಟೆ ಜಮೀನಿಲ್ಲ. ಬೇಕಾದ್ರೆ ನೀವು ರೆವಿನ್ಯೂ ವಿ ಎ ಆರ್ ಐಗಳು ಕೇಳಿ ಬೇಕಾರೆ. ಅದರಿಂದ ಒಂದ್ ಸ್ವಲ್ಪ ಇಲ್ಲಿ ಎಷ್ಟು ಕುಟುಂಬ ಇದೆ, ಎಲ್ಲ ತೇವಾಂಶ ಇದೆ. ದನ ಕರುಗಳು ಗದ್ದೆ ಒಳಗೆ ಹೋದ್ರೆ ಮುಳಿಕತ್ತವೆ ಸರ್, ಹಸುಗಳು ಮುಳಿಕತ್ತವೆ.
ಈಗ ಇವ್ರ ಜಾನುವಾರುಗಳನ್ನ ಕೂಡ ತಂದಿಲ್ವಾ ಅಥವಾ ಅಲ್ಲೇ ಬಿಟ್ಟಿದಾರ?
ಇಲ್ಲ ಇಲ್ಲ, ಅವ್ರ ಮನೇಲೇ ಸಾಕ್ತಾ ಇದಾರೆ ಸರ್ ಈಗ ಆಲ್ರೆಡಿ. ಅವ್ರಿಗೆ ಮೇವು ಮೇವು.
ಸೊ ಅಲ್ಲೇ ಹೋಗಿ ಮೇವು ಕೊಡುವಂತ ವ್ಯವಸ್ಥೆ ಮಾಡಿ. ಸೊ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್. ಎಲ್ಲ ಇಲ್ಲಿದ್ರ ಅವಾಗ್ಲೇ ಎಲ್ಲ ಎಲ್ಲೋದ್ರು? ನಮಸ್ತೆ. ಸ್ವಲ್ಪ ಪ್ರಯತ್ನ ಮಾಡ್ತೀವಿ. ಅದು ಲಾಂಗ್ ಟರ್ಮ್ ಅಲ್ಲಿ. ಈಗ ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಗೆ ಏನಾದ್ರು ವಸತಿ ಕೇಂದ್ರದಲ್ಲಿ ಏನಾದ್ರು ಕೊರತೆ ಇದ್ರೆ ಹೇಳಿ, ಅದನ್ನ ಸರಿ ಮಾಡ್ತೀವಿ. ಹಾ,
ಜಾಗನ ಶಿಫ್ಟ್ ಮಾಡ್ಕೊಡಿ ಅಂತ.
ಅದನ್ನ ಮಾಡ್ತಾ ಇದ್ದೀನಿ ಹೇಳಿದ್ನಲ್ಲಮ್ಮ, ಇನ್ ಎರಡು ಎಕರೆ ಸಿಗ್ಬೇಕು. ಈಗಾಗ್ಲೇ ಆರು ಎಕರೆ ನಿಮ್ಗೆ ಗೊತ್ತಿದೆ, ಸಿದ್ದರಾಮಯ್ಯ ಅವರೇ ಎರಡು ಎಕರೆ ಸ್ವಂತ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಟ್ಟಿದ್ದಾರೆ. ಇನ್ನ ಎರಡು ಎಕರೆ ಮತ್ತೆ ಇದೆಲ್ಲ ನೀವೇ ಊರವರೇ ಹಾಕಿ ತಗೊಂಡಿದ್ದೀರಿ. ಇನ್ ಎರಡು ಎಕರೆ ಬರ್ಬೇಕು.
ಅಮ್ಮ ಹೊಸಬಕ್ಕಳಿಲಿ ಮಾಡ್ಕೊಟ್ಟಿದ್ದಾರೆ ಇನ್ನೂ ಹೆಚ್ಚು.
ಆ ಎರಡು ಎಕರೆ ತಗೊಂಡು ಖಂಡಿತ ಮಾಡ್ತೀವಿ. ನಮ್ಮ ವರುಣಾ ಕ್ಷೇತ್ರದಲ್ಲಿ ಕಬಿನಿ ಡ್ಯಾಮ್ ಇಂದ ಸುಮಾರು ಎಂಬತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹೊರಬಿಟ್ಟಿದ್ರಿಂದ ವರುಣಾ ಕ್ಷೇತ್ರದ ಕೆಲವು ಗ್ರಾಮಗಳಲ್ಲಿ ನೆರೆ ಪರಿಸ್ಥಿತಿ ಬಂದಿದೆ. ಬೊಕ್ಕಳ್ಳಿ ಗ್ರಾಮ ಮುಖ್ಯವಾಗಿ ಬಹಳಷ್ಟು ಅದರಿಂದ ಅಫೆಕ್ಟ್ ಆಗಿದೆ. ಬೊಕ್ಕಳ್ಳಿ ಗ್ರಾಮದಲ್ಲಿ ಸುಮಾರು ಮೂವತ್ತು ಮನೆಗಳನ್ನ ತೆರವುಗೊಳಿಸಿ ಗ್ರಾಮದಲ್ಲೇ ಕಾಳಜಿ ಕೇಂದ್ರ ಸ್ಥಾಪಿಸಿ ಅಲ್ಲಿಗೆ ಜನಗಳನ್ನ ಸ್ಥಳಾಂತರ ಮಾಡಿದ್ದಾರೆ. ಇದು ಮೊದಲನೇ ಬಾರಿ ಬೊಕ್ಕಳ್ಳಿ ಗ್ರಾಮದಲ್ಲಿ ಹಿಂಗಾಗಿಲ್ಲ, ಇದು ಮೂರನೇ ಬಾರಿ ಪ್ರವಾಹ ಬಂದಂಗೆ ಹಿಂಗಾಗಿದೆ. ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ಕೇಳಿದ್ದಾರೆ. ನಾವು ಕೂಡ ಅದು ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲಿ ಸರ್ಕಾರಿ ಭೂಮಿ ಸಿಕ್ಕಿರೋದು, ಸರ್ಕಾರಿ ಭೂಮಿ ಅಥವಾ ಖಾಸಗಿಯವ್ರ ಭೂಮಿ ಎಲ್ಲಿರುತ್ತೆ ಸೂಕ್ತವಾದಂಥ ಜಾಗ ಅಲ್ಲಿ ನೋಡಿ ಅವ್ರನ್ನ ಶಾಶ್ವತವಾಗಿ ಪರಿಹಾರ ಸ್ಥಳಾಂತರ ಮಾಡುವಂಥ ಕೆಲಸ ಕೂಡ ಮಾಡ್ತಾ ಇದ್ದೇವೆ. ಮತ್ತು ಇವತ್ತು ಕಾಳಜಿ ಕೇಂದ್ರದಲ್ಲಿ ಯಾರ್ಯಾರ ಮನೆ ಇಲ್ಲಿ ತೆರವುಗೊಳಿಸಿ ಅವ್ರನ್ನ ಇಲ್ಲಿಗೆ ಸ್ಥಳಾಂತರಗೊಳಿಸಿದ್ದೀವಿ. ಅವರಿಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ನಮ್ಮ ಜಿಲ್ಲಾಡಳಿತ ಮಾಡಿಕೊಟ್ಟಿದೆ. ಅವರಿಗೆ ಆಹಾರ ವ್ಯವಸ್ಥೆ, ಬಟ್ಟೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅವ್ರ ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆನೂ ಕೂಡ ಮಾಡಿಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡೋಕ್ಕೆ ವೈದ್ಯರನ್ನು ಕೂಡ ನೇಮಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಏನೇನು ಮೂಲಭೂತ ಸೌಕರ್ಯಗಳು ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. ನೀರಿನ ಮಟ್ಟ ಒಮ್ಮೆ ಕಮ್ಮಿ ಆದಮೇಲೆ ಮತ್ತೆ ಅವರು ಅವ್ರ ಮನೆಗಳಿಗೆ ಅವರು ಹೋಗ್ತಾರೆ. ಬೊಕ್ಕಳ್ಳಿ ಜೊತೆಗೆ ಹೆಜ್ಜಿಗೆ ಮತ್ತು ತೊರಮಾವು ಗ್ರಾಮಗಳಲ್ಲೂ ಕೂಡ ಇದೇ ರೀತಿ ಸ್ವಲ್ಪ ನೆರೆ ಬಂದಿದೆ.
ಹೆಜ್ಜಿಗೆ ಗ್ರಾಮದಲ್ಲಿ ಸುಮಾರು ಹನ್ನೆರಡು ಮನೆಗಳನ್ನು, ಮನೆ ಕುಟುಂಬಗಳನ್ನು ಸ್ಥಳಾಂತರ ಮಾಡಿದ್ದಾರೆ. ತೊರೆಮಾವಲ್ಲಿ ಯಾರ ಮನೆಗಳಿಗೂ ನೀರು ನುಗ್ಗಿಲ್ಲ, ಆದರೆ ಬೆಳೆ ಹಾನಿ ಎಲ್ಲ ಆಗಿದೆ. ಅದಕ್ಕೆಲ್ಲ ಪರಿಹಾರ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಮನೆಗಳಿಗೆ ಹಾನಿಯಾಗಿದೆ? ಎಷ್ಟು ಮನೆಗಳು?
ಮೂವತ್ತು ಕುಟುಂಬಗಳು, ಮೂವತ್ತು ಮನೆಗಳನ್ನು ಸ್ಥಳಾಂತರ ಮಾಡಿದ್ದೀವಿ. ಹೆಜ್ಜಿಗೆ ಗ್ರಾಮದಲ್ಲಿ ಹನ್ನೆರಡು ಮನೆಗಳನ್ನು ಮಾಡಿದ್ದೀವಿ. ಆ, ತೊರೆಮಾವು ಗ್ರಾಮದಲ್ಲಿ ಯಾರ ಮನೆಗೂ ಕೂಡ ನೀರು ನುಗ್ಗಿಲ್ಲ.